ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಲವಂಗ ಲವಂಗವನ್ನ ಮಸಾಲಾ ಪದಾರ್ಥಗಳ ರಾಜ ಅಂತಾನೆ ಕರೀತಾರೆ. ಇದರಿಂದ ಆರೋಗ್ಯಕ್ಕೆ ಸಿಕ್ಕಾಪಟ್ಟೆ ಲಾಭ ಇದೆ. ಇದು ಅಂದ್ರೆ ಈ ಲವಂಗವನ್ನ ಎಷ್ಟ್ ತಿನ್ಬೇಕು, ಹೇಗ್ ತಿನ್ಬೇಕು, ಅತಿಯಾಗಿ ತಿಂದ್ರೆ ಏನಾಗತ್ತೆ, ಅದೇ ರೀತಿ ಯಾರೆಲ್ಲ ಈ ಲವಂಗದಿಂದ ದೂರ ಇರಬೇಕು, ತಿಂದ್ರೆ ಏನಾಗತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಆದ್ರೆ ಅದಕ್ಕಿಂತ ಮುಂಚೆ ಈ ಲವಂಗ ತಿನ್ನೋದ್ರಿಂದ ಏನೆಲ್ಲ ಅದ್ಭುತ ಬೆನಿಫಿಟ್ಸ್ ಇದೆ ಅನ್ನೋದನ್ನ ಮೊದ್ಲಿಗೆ ತಿಳ್ಕೊಂಬರೋಣ. ಮೊದಲನೇದು, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಒಬ್ಬ ಮನುಷ್ಯ ಆರೋಗ್ಯವಾಗಿರ್ಬೇಕು ಅಂದ್ರೆ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರ್ಬೇಕು. ಈ ಲವಂಗ ರೋಗ ನಿರೋಧಕ ಶಕ್ತಿ ಹೆಚ್ಚಾಗೋದಕ್ಕೆ ಸಹಾಯ ಮಾಡುತ್ತೆ. ಒಂದು ಅಧ್ಯಯನದ ಪ್ರಕಾರ ಲವಂಗದಲ್ಲಿರುವಂತಹ ಅಂಶಗಳು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚು ಮಾಡುವುದಕ್ಕೆ ಸಹಾಯ ಮಾಡುತ್ತೆ. ಅಲ್ಲದೆ ಇದ್ರ ಆಂಟಿ ವೈರಲ್ ಗುಣಲಕ್ಷಣಗಳು ರಕ್ತದಲ್ಲಿನ ವಿಷದ ಮಟ್ಟವನ್ನ ಕಡಿಮೆ ಮಾಡುವುದಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಒನ್, ಮೂಳೆಯ ಆರೋಗ್ಯ ಕಾಪಾಡುತ್ತೆ. ನೀವು ಗಟ್ಟಿಮುಟ್ಟಾಗಿರ್ಬೇಕು ಅಂದ್ರೆ ಮೂಳೆಗಳು ಗಟ್ಟಿ ಆಗಿರ್ಬೇಕು, ಸ್ಟ್ರಾಂಗ್ ಆಗಿರ್ಬೇಕು. ಈ ಲವಂಗ ಮೂಳೆಗಳನ್ನ ಸ್ಟ್ರಾಂಗ್ ಮಾಡುತ್ತೆ. ಲವಂಗದಲ್ಲಿ ಮ್ಯಾಂಗನೀಸ್, ಅದೇ ರೀತಿಯಾಗಿ ಫ್ಲೇವನಾಯ್ಡ್ಗಳು ಹೇರಳವಾಗಿ ಸಿಗುತ್ತೆ. ಇದು ಮೂಳೆ ಆರೋಗ್ಯವನ್ನ ಕಾಪಾಡುತ್ತೆ. ಇದರಿಂದ ಮೂಳೆಗಳ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗುತ್ತಂತೆ. ಮೂರನೇದು, ಕ್ಯಾನ್ಸರ್ ಅಪಾಯವನ್ನ ಕಡಿಮೆ ಮಾಡುತ್ತಂತೆ. ಹೌದು, ಇದು ಕ್ಯಾನ್ಸರ್ನ ಅಪಾಯವನ್ನ ಕಡಿಮೆ ಮಾಡುತ್ತೆ ಅಂತ ತಜ್ಞರು ಹೇಳ್ತಾರೆ. ಇದರ ಜೊತೆಗೆ ಸೆಲ್ಯುಲರ್ ಹಾನಿಯನ್ನ ತಡೆಯುತ್ತೆ. ಜೊತೆಗೆ ಹೃದ್ರೋಗ, ಕ್ಯಾನ್ಸರ್ ಮತ್ತು ಯಕೃತ್ತಿನ ಮಹಾಮಾರಿ ಸಮಸ್ಯೆಗಳನ್ನ ಈ ಲವಂಗ ತಡೆಯುತ್ತಂತೆ. ಫೋರ್ತ್ ಒನ್, ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು. ಹೊಟ್ಟೆಯ ಸಮಸ್ಯೆಗಳನ್ನ ದೂರ ಮಾಡುವುದಕ್ಕೆ ಲವಂಗ ಉತ್ತಮ ಮನೆಮದ್ದು ಅಂತ ತಜ್ಞರು ತಿಳಿಸ್ತಾರೆ. ಇದರಲ್ಲಿರುವಂತಹ ಪೋಷಕಾಂಶಗಳು ಜೀರ್ಣಕ್ರಿಯೆ ಮತ್ತು ಕರುಳಿನ ಆರೋಗ್ಯವನ್ನ ಸುಧಾರಿಸುತ್ತೆ. ಇದು ಜೀರ್ಣಕಾರಿ ಕಿಣ್ವಗಳ ಉತ್ಪಾದನೆಯನ್ನ ಕೂಡ ಹೆಚ್ಚಿಸುತ್ತೆ. ತಜ್ಞರ ಪ್ರಕಾರ ಹೊಟ್ಟೆ ಉಬ್ಬೋದು, ಗ್ಯಾಸ್ ಮತ್ತು ಅಜೀರ್ಣದಂತಹ ಸಮಸ್ಯೆಗಳನ್ನ ಈ ಲವಂಗ ಕಡಿಮೆ ಮಾಡುತ್ತಂತೆ. ನೆಕ್ಸ್ಟ್ ಒನ್, ಹಲ್ಲಿನ ಆರೋಗ್ಯವನ್ನ ಕಾಪಾಡುತ್ತೆ. ಇದು ಹಲ್ಲುಗಳ ಆರೋಗ್ಯವನ್ನ ಕಾಪಾಡಿಕೊಳ್ಳುವುದಕ್ಕೆ ತುಂಬಾನೇ ಸಹಕಾರಿ. ಬಾಯಿಯಲ್ಲಿ ಉತ್ಪತ್ತಿಯಾಗುವಂತಹ ಬ್ಯಾಕ್ಟೀರಿಯಾಗಳನ್ನ ತಡೆಯೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಜೊತೆಗೆ ವಸಡುಗಳಲ್ಲಿ ಸೋಂಕು, ಉರಿಯೂತ ಮತ್ತೆ ಹಲ್ಲು ನೋವಿಗೂ ಕೂಡ ಇದರಿಂದ ಪರಿಹಾರ ಸಿಗತ್ತೆ ಅಂತಾರೆ ತಜ್ಞರು. ಇಷ್ಟೇ ಅಲ್ಲ, ಬಾಯಿಯ ದುರ್ವಾಸನೆಯಿಂದ ಮುಕ್ತಿ ಕೂಡ ಸಿಗುತ್ತೆ. ಇನ್ನು ನಿಯಮಿತವಾಗಿ ಸೇವಿಸೋದ್ರಿಂದ ಲವಂಗವನ್ನ ಜ್ವರ, ಶೀತ, ಸೈನಸ್ ಸಮಸ್ಯೆಗಳು ಮತ್ತೆ ವೈರಲ್ ಸೋಂಕುಗಳಂತಹ ರೋಗಗಳ ಅಪಾಯವನ್ನ ಕಡಿಮೆ ಮಾಡುತ್ತೆ. ಇದರ ಜೊತೆಗೆ ಸಕ್ಕರೆ ಮಟ್ಟವನ್ನ ನಿಯಂತ್ರಿಸೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ ಅಂತಾರೆ ತಜ್ಞರು. ಆದ್ರೆ ತಿನ್ನೋದಕ್ಕಿಂತ ಮುಂಚೆ ನೀವು ನಿಮ್ಮ ವೈದ್ಯರ ಸಲಹೆ ಪಡೆಯೋದು ಮರಿಬೇಡಿ. ಹಾಗಾದ್ರೆ ಇದನ್ನ ಹೇಗ್ ತಿನ್ಬೇಕು? ವೀಕ್ಷಕರೇ, ಒಂದು ನೆನಪಿರ್ಲಿ, ಲವಂಗವನ್ನ ಅತಿಯಾಗಿ ತಿನ್ನೋ ಹಾಗಿಲ್ಲ.
ಇದರಿಂದ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಹೇಳಿ ಸಿಕ್ಕಾಪಟ್ಟೆ ತಿನ್ನೋ ಹಾಗಿರ್ಲ, ನೆನಪಿರ್ಲಿ. ದಿನಕ್ಕೆ ಒಂದು ಅಥವಾ ಎರಡು ಲವಂಗವನ್ನ ತಿನ್ಬೋದು ಅಂತಾರೆ ತಜ್ಞರು. ಲವಂಗವನ್ನ ಪುಡಿ ಮಾಡಿ ಚಹಾದ ರೂಪದಲ್ಲಿ ತೆಗೆದುಕೊಳ್ಬಹುದು, ಇಲ್ಲ ಅಡುಗೆಯಲ್ಲೂ ಕೂಡ ಬಳಕೆ ಮಾಡಬಹುದು. ಲವಂಗವನ್ನ ಅತಿಯಾಗಿ ತಿಂದ್ರೆ ಏನಾಗುತ್ತೆ? ಲವಂಗದಿಂದ ಆರೋಗ್ಯಕ್ಕೆ ಲಾಭಗಳಿದ್ರೂ ಕೂಡ ಅತಿಯಾಗಿ ತಿನ್ನೋ ಹಾಗಿಲ್ಲ. ಅತಿಯಾಗಿ ತಿಂದ್ರೆ ಲಿವರ್ಗೆ ಹಾನಿಯಾಗುವ ಅಪಾಯ ಇರುತ್ತೆ. ಲಿವರ್ ಸಮಸ್ಯೆ ಇರೋರು ಇದರಿಂದ ಹುಷಾರಾಗಿರ್ಬೇಕು. ಇನ್ನು ಗರ್ಭಿಣಿಯರು ಹಾಗೂ ರಕ್ತವನ್ನ ತೆಳು ಮಾಡ್ಕೊಳ್ಳೋದಕ್ಕೆ ಔಷಧಿ ತೆಗೆದುಕೊಳ್ತಾ ಇರ್ತಾರಲ್ಲ, ಇಂಥವ್ರು ಇದರಿಂದ ದೂರ ಇರೋದು ಒಳ್ಳೇದು ಅಂತಾರೆ ತಜ್ಞರು. ನೀವೇನಾದ್ರೂ ಅಡುಗೆಯಲ್ಲಿ ಇದನ್ನ ಬಳಸ್ತಾ ಇದ್ರೆ ನಿಮ್ಮ ವೈದ್ಯರ ಸಲಹೆ ಪಡೆಯೋದು ತುಂಬಾನೇ ಉತ್ತಮ. ನೋಡಿದ್ರಲ್ಲ ವೀಕ್ಷಕರೇ, ಲವಂಗದಿಂದ ಏನೆಲ್ಲ ಹೆಲ್ತ್ ಬೆನಿಫಿಟ್ ಸಿಗುತ್ತೆ ಅನ್ನೋದನ್ನ. ಹೆಲ್ತ್ ಬೆನಿಫಿಟ್ಸ್ ಜೊತೆಗೆ Side effect ಕೂಡ ಇದೆ. ಯಾರ್ಯಾರಿಗೆ Side effect ಆಗುತ್ತೆ ಅನ್ನೋದನ್ನ ತಿಳ್ಕೊಂಡ್ರಿ. ಅತಿಯಾಗಿ ತಿನ್ನೋದು ಕೂಡ ಒಳ್ಳೇದಲ್ಲ, ಹುಷಾರಾಗಿ ತಿನ್ಬೇಕಾಗುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಮಸ್ಕಾರ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ.